ಬಂಡೀಪುರ ಹೆದ್ದಾರಿಯಲ್ಲಿ ಏನಾದರೂ ನಾವು ಹೋಗ್ಬೇಕು ಅಂತಂದ್ರೆ ಅಲ್ಲಿ ರಾತ್ರಿ ವೇಳೆ ಸಂಚಾರ ಬ್ಯಾನ್ ಆಗಿರೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಷಯ. ಇನ್ನು ರಾತ್ರಿ ಸಂಚಾರ ಬ್ಯಾನ್ ಆಗಿದೆ, ಇದನ್ನ ತೆರವು ಮಾಡಬೇಕು ಅಂತ ಹೇಳಿ ಸಾಕಷ್ಟು ಬಾರಿ ವಿವಾದಗಳು ಕೇಳಿ ಬಂದಿತ್ತು. ಕಾಂಗ್ರೆಸ್ ಅಭ್ಯರ್ಥಿ priyankagandhi ಅವರ ಪ್ರಚಾರದ ವೇಳೆ dkshivakumar ಅವರು ಹೇಳಿರುವಂತಹ ಹೇಳಿಕೆಗಳು ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಗ್ಯಾರಂಟಿ, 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಬಂಡೀಪುರ ಹೆದ್ದಾರಿಯಲ್ಲಿ ಏನಾದರೂ ನಾವು ಹೋಗ್ಬೇಕು ಅಂತಂದ್ರೆ ಅಲ್ಲಿ ರಾತ್ರಿ ವೇಳೆ ಸಂಚಾರ ಬ್ಯಾನ್ ಆಗಿರೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಷಯ. ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಟೂ ವೀಲರ್ಸ್ ಅವ್ರಿಗೆ ಅನುಮತಿ ಇಲ್ಲ. ಇನ್ನು ಸಾಮಾನ್ಯ ವೆಹಿಕಲ್ಸಿಗಾದ್ರೆ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಅನುಮತಿ ಇಲ್ಲ. ಇದೆಲ್ರಿಗೂ ಗೊತ್ತಿರೋ ವಿಷಯನೇ. ಇನ್ನು ಈ ಏನು ರಾತ್ರಿ ಸಂಚಾರ ಬ್ಯಾನ್ ಆಗಿದೆ, ಇದನ್ನ ತೆರವು ಮಾಡಬೇಕು ಅಂತ ಹೇಳಿ ಸಾಕಷ್ಟು ಬಾರಿ ವಿವಾದಗಳು ಕೇಳಿ ಬಂದಿತ್ತು. ಅಂದ್ರೆ ಕೇರಳ ಸರ್ಕಾರನೇ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು, ರಾತ್ರಿ ವೇಳೆ ಸಂಚಾರ ಬ್ಯಾನ್ನ ತೆರವು ಮಾಡಬೇಕು ನೀವು ಅಂತ ಹೇಳಿ. ನಮ್ಮ ರಾಜ್ಯ ಸರ್ಕಾರ ಕೂಡ ಈ ವಿಷಯವಾಗಿ ಅನೇಕ ವಿವಾದಗಳಿಗೆ ಒಳಗಾಗಿತ್ತು. ಆದ್ರೆ ಈಗ dkshivakumar ಅವರ ಒಂದು ಹೇಳಿಕೆ ಸಾಕಷ್ಟು ವಿವಾದಗಳಿಗೆ ಸೃಷ್ಟಿಯಾಗಿದೆ. ಕೇರಳದ ವಾಯ್ನಾಡ್ನ ಕಾಂಗ್ರೆಸ್ ಅಭ್ಯರ್ಥಿ priyankagandhi ಅವರ ಪ್ರಚಾರದ ವೇಳೆ dkshivakumar ಅವರು ಹೇಳಿರುವಂತಹ ಹೇಳಿಕೆಗಳು ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಯಾವಾಗ್ಲೂ ನಮ್ಮ ರಾಜ್ಯ ಸರ್ಕಾರ ಈ ತೆರವು ಮಾಡಬೇಕು ರಾತ್ರಿ ಸಂಚಾರನ ಅಂತ ಹೇಳಿದಾಗ ಪರಿಸರ ಪ್ರೇಮಿಗಳಂತೂ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಪರಿಸರವಾದಿಗಳಂತೂ ಇದನ್ನ ಬೇಡವೇ ಬೇಡ, ಬ್ಯಾನ್ ಏನಿದೆ ಅದನ್ನ ತೆಗಿಬಾರ್ದು ಅಂತ ಹೇಳಿ ಹೇಳಿದ್ರು. ಈಗ dkshivakumar ಹೇಳಿಕೆಗೆ ಕೂಡ ಪರಿಸರವಾದಿಗಳು ಬೇಡ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. dkshivakumar ಅವರು ಪ್ರಚಾರದ ವೇಳೆ ಏನ್ ಹೇಳಿದ್ದಾರೆ, priyankagandhi ಅವರು ನಮಗೆ ಕರೆ ಮಾಡಿದ್ರು, ಈ ಕೇರಳದಿಂದ ವಾಯ್ನಾಡ್ಗೆ ಹೋಗುವಂತಹ ಬಂಡೀಪುರ ಹೆದ್ದಾರಿಯನ್ನ ರಾತ್ರಿ ಸಂಚಲನ ಮತ್ತೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನನಗೆ ಕರೆ ಮಾಡಿದ್ರು. ಇದಕ್ಕೆ ನಾವು ತುಂಬಾ ಬೇಗನೆ ಸಭೆ ನಡೆಸ್ತೀವಿ, ಸಭೆ ನಡೆಸಿ ಒಂದು ತೀರ್ಮಾನ ತಗೋತೀವಿ, ರಾತ್ರಿ ಸಂಚಾರನ ಮತ್ತೆ ನಾವು ಸ್ಟಾರ್ಟ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಏನಕ್ಕೆ ಹೇಳಿದ್ರು ಅಂದ್ರೆ ಇವ್ರಿಗೆ ಪ್ರಾಣಿಗಳ ಮೇಲೆ ಕನ್ಸನ್ನೆಲ್ಲ ಇಲ್ಲ. ಈ ಹಿಂದೆ ಈ ಹೆದ್ದಾರಿಯಲ್ಲಿ ಸಂಚಾರನ ಬ್ಯಾನ್ ಮಾಡಿರೋದು ಯಾಕೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಯಾಕಂದ್ರೆ ಅಲ್ಲಿ ವನ್ಯಜೀವಿಗಳು ರಸ್ತೆ ಕ್ರಾಸ್ ಮಾಡ್ತಾ ಇರತ್ತೆ, ತುಂಬಾ ವೇಗವಾಗಿ ಗಾಡಿಗಳನ್ನ ಓಡಿಸ್ತಾ ಇರ್ತಾರೆ. ಆದ್ರಿಂದ ವನ್ಯಜೀವಿಗಳಿಗೆ ತೊಂದರೆ ಆಗತ್ತೆ, ಆಕ್ಸಿಡೆಂಟ್ಸ್ ಆಗಿ ಎಷ್ಟೋ ಪ್ರಾಣಿಗಳನ್ನ ಕಳ್ಕೊಂಡಿದೆ ನಮ್ಮ ಸರ್ಕಾರ. ಹಾಗಾಗಿ ಬೇಡ ರಾತ್ರಿ ವೇಳೆ ಪ್ರಯಾಣ ಮಾಡೋದು ಅಂತ ಹೇಳಿ ಅದನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ರು. ಈಗ ಇವರ ರಾಜಕೀಯ ಲಾಭಕ್ಕೋಸ್ಕರ ಇವ್ರಿಗೆ ವಯನಾಡ್ನಲ್ಲಿ ಒಂದಷ್ಟು ಮತ ಬೇಕು ಅನ್ನೋ ಒಂದು ಕಾರಣಕ್ಕೆ ರಾಜಕೀಯ ಸಲುವಾಗಿ ಇಷ್ಟು ವರ್ಷಗಳ ಕಾಲ ಏನಿದು ಬ್ಯಾನ್ ಆಗಿತ್ತು ಅದನ್ನ ತೆರವು ಮಾಡೋದಕ್ಕೆ ಮುಂದಾಗ್ಬಿಟ್ಟಿದ್ದಾರೆ ನಮ್ಮ ರಾಜ್ಯ ಸರ್ಕಾರ. priyankagandhi ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಈ ರೀತಿಯಾದಂತಹ ನಿರ್ಧಾರ ತಗೊಂಡಿದ್ದು dkshivakumar ಅವರು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋ ವಾದಗಳು ಕೂಡ ಕೇಳಿ ಬರ್ತಿದೆ ಅನ್ನೋ ಪ್ರಶ್ನೆ ಕೂಡ ಎದ್ದೇಳತ್ತೆ. ಯಾಕಂತ ಹೇಳಿದ್ರೆ priyankagandhi ಅವರು ಕೇರಳದ ವಯನಾಡ್ನಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಕೇರಳ ಸರ್ಕಾರ ಅನೇಕ ಬಾರಿ ಸುಪ್ರೀಂ ಕೋರ್ಟ್ ಮೊರೆ ಕೂಡ ಹೋಗಿದೆ, ಈ ರಾತ್ರಿ ಸಂಚಾರನ ನೀವು ತೆರವು ಮಾಡಬೇಕು ಅಂತ ಹೇಳಿ. ಇಲ್ಲಿ ಕಂಪ್ಲೀಟ್ ಆಗಿ ನಮಗ್ ಗೊತ್ತಾಗತ್ತೆ ಇದು ಒಂದು ಮಾಸ್ಟರ್ ಪ್ಲಾನ್ ಅಂತ ಹೇಳಿ. ಈ ಬಂಡೀಪುರ ಹೆದ್ದಾರಿಯಲ್ಲಿ ಏನು ನಾವು ಕೇರಳ ತಮಿಳ್ನಾಡಿಗೆ ಹೋಗ್ತೀವಿ, ಇದನ್ನ ನಾವೇನಾದ್ರೂ ರಾತ್ರಿ ಸಂಚಾರನ ಏನಾದ್ರೂ ತೆರವು ಮಾಡಿದ್ರೆ ನಮ್ಗೆ ವೋಟರ್ಸ್ ವೋಟ್ ಮಾಡ್ತಾರೆ, ನಾವು ಎಲೆಕ್ಷನ್ ಅಲ್ಲಿ ಗೆಲ್ಲಬಹುದು ಅನ್ನೋ ಒಂದೇ ಒಂದು ಕಾರಣ ರಾಜಕೀಯ ಕುತಂತ್ರ ಮಾಡ್ಬಿಟ್ರ dkshivakumar ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಎದ್ದೇಳತ್ತೆ. ಇಷ್ಟೆಲ್ಲ ಆದಾಗ ಇದ್ರಲ್ಲಿ ಒಂದಷ್ಟು ಈ ಬಂಡೀಪುರ ರಾತ್ರಿ ಸಂಚಾರ ಏನಿದೆ ಇದಕ್ಕೆ ಒಂದಷ್ಟು ಅನಾನುಕೂಲಗಳು ಕೂಡ ಇದೆ, ಹಾಗೆ ಅನುಕೂಲಗಳು ಕೂಡ ಇದೆ. ಬಂಡೀಪುರ ರಾತ್ರಿ ಸಂಚಾರ ಏನೀಗ ನಿಷೇಧ ಆಗಿದೆ, ಇದನ್ನ ಏನಾದ್ರೂ ತೆರವು ಮಾಡಿದ್ರೆ ಏನೆಲ್ಲ ಅನುಕೂಲಗಳಿದೆ ಹಾಗೆ ಅನಾನುಕೂಲಗಳಿದೆ ಅನ್ನೋದ್ರ ಬಗ್ಗೆ ನಾವೀಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬಂಡೀಪುರ ರಾತ್ರಿ ಸಂಚಾರ ಅನುಕೂಲಗಳು. ಮೊದಲನೇ ಅನುಕೂಲ ಟ್ರಾನ್ಸ್ಪೋರ್ಟ್ ಲಾಬಿ. ಏನಪ್ಪಾ ಇದು ಟ್ರಾನ್ಸ್ಪೋರ್ಟ್ ಲಾಬಿ ಅನ್ನೋದಾದ್ರೆ, ಈ ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ಜಾಸ್ತಿ ಆಗತ್ತೆ. ಅಂದ್ರೆ ರಾತ್ರಿ ವೇಳೆ ಏನೆಲ್ಲ ಈ ಟ್ರಾನ್ಸ್ಪೋರ್ಟೇಷನ್ ನಡೆಯುತ್ತೆ ಕೇರಳ ಇಂದ ಕರ್ನಾಟಕಕ್ಕೆ ಅಥವಾ ತಮಿಳ್ನಾಡು ಇಂದ ಕರ್ನಾಟಕಕ್ಕೆ, ಅದು ಸುಲಭ ಆಗತ್ತೆ. ಈ ಹಿಂದೆ ನಾವೇನಾದ್ರೂ ಟ್ರಾನ್ಸ್ಪೋರ್ಟೇಷನ್ ಆಗ್ಬೇಕು ನಮ್ಮ ರಾಜ್ಯದಿಂದ ಅವರ ರಾಜ್ಯಕ್ಕೆ, ನೆರೆ ರಾಜ್ಯಕ್ಕೆ ಅಂತಂದಾಗ ಬೆಳಗ್ಗೆವರೆಗೂ ಕಾಯ್ಬೇಕಾಗಿತ್ತು. ಆದ್ರೆ ಈಗ ರಾತ್ರಿ ಸಂಚಾರ ಏನಾದ್ರೂ ಸ್ಟಾರ್ಟ್ ಆದ್ರೆ ನಾವು ಬೆಳಗ್ಗೆವರೆಗೂ ಕಾಯೋ ಅವಶ್ಯಕತೆ ಇರೋದಿಲ್ಲ. ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ತುಂಬಾ ಈಸಿಯಾಗಿ ತುಂಬಾ ಬೇಗನೆ ಆಗತ್ತೆ ರಾತ್ರಿ ಟೈಮ್ನಲ್ಲಿ. ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ಗೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಸಿಗಬಹುದು. ಇನ್ನೊಂದೇನಪ್ಪಾ ಅಂತಂದ್ರೆ ಈ ಸಫಾರಿ ಬೆಳಗ್ಗೆ ಟೈಮಲ್ಲಿ ಮಾತ್ರ ಸಫಾರಿ ಇರೋದ್ರಿಂದ ರಾತ್ರಿ ಟೈಮಲ್ಲೂ ಕೂಡ ಸಫಾರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗಬಹುದು ಅಂತ. ಎರಡನೇ ಅನುಕೂಲ ರಾತ್ರಿ ವೇಳೆ ಸಂಚಾರ. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಂಡೀಪುರ ಸಂಚಾರ ಈಗಾಗಲೇ ನಿಷೇಧ ಆಗಿದೆ. ಮತ್ತೆ ಏನಾದ್ರೂ ಇದು ತೆರವು ಆದ್ರೆ ನಮ್ಗೆ ಟ್ರಾನ್ಸ್ಪೋರ್ಟ್ ಅಂದ್ರೆ ಟ್ರಾವೆಲಿಂಗ್ ಮಾಡಕ್ಕೆ ಈಸಿ ಆಗ್ಬಿಡತ್ತೆ, ಟೈಮ್ ತುಂಬಾನೇ ಸೇವ್ ಆಗತ್ತೆ. ಹೇಗಪ್ಪ ಅನ್ನೋದಾದ್ರೆ, ಈಗ ನಾವು ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ನಾವು ಮೈಸೂರಿಂದ ಬಂಡೀಪುರಿಂದ ನಾವು ಹೆದ್ದಾರಿನ ಹೈವೇನ ತಗೊಂಡು ನಾವೇನಾದ್ರೂ ಊಟಿಗೆ ಹೋದ್ರೆ ನಾವು ಊಟಿಯಿಂದ ವಾಪಸ್ ನೈಟ್ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ರೀಚ್ ಆಗ್ಬೋದು ಅನ್ನೋ ಮನೋಭಾವ ತುಂಬಾ ಜನಕ್ಕಿರುತ್ತೆ. ಆದ್ರೆ ಇಲ್ಲೇನಾಗ್ತಾ ಇತ್ತು, ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಏನು ರಾತ್ರಿ ವೇಳೆ ಸಂಚಾರ ಮಾಡೋದನ್ನ ಕಂಪ್ಲೀಟಾಗಿ ನಿಷೇಧ ಮಾಡಿದ್ರು, ಆಗ ಈಗ ಹೊರಗಡೆ ಹೋಗಿರುವಂತಹ ಟ್ರಾವೆಲರ್ಸ್ಗೆ ಟೂರಿಸ್ಟ್ಗಳು ಅಲ್ಲೇನೆ ಉಳ್ಕೋಬೇಕಾಗತ್ತೆ. ಇನ್ನೊಂದು ದಿನ ಎಕ್ಸ್ಟ್ರಾ ಉಳ್ಕೊಂಡು ಬೆಳಗ್ಗೆ 6 ಗಂಟೆಗೆ ಬಿಡಬೇಕಾಗ್ತಾ ಇತ್ತು. ಈ ರೀತಿಯಾದಂತಹ ತೊಂದರೆಗಳು ಕೂಡ ಟೂರಿಸ್ಟ್ಗಳಿಗೆ ಎದುರಾಗ್ತಾ ಇತ್ತು. ಹಾಗಾಗಿ ಇವಾಗ ಏನಾದ್ರೂ ನಾವು ಬಂಡೀಪುರ ಹೆದ್ದಾರಿ ಮೇಲೆ ವಾಪಸ್ ನಮ್ಮ ನಮ್ಮ ರಾಜ್ಯಗಳಿಗೆ ಹೋಗ್ಬೇಕಾದ್ರೆ ಈ ರಾತ್ರಿ ವೇಳೆ ಟ್ರಾವೆಲ್ ಮಾಡಿ ಟೈಮ್ನ ಸೇವ್ ಮಾಡ್ಬೋದು ಅನ್ನೋ ಮನೋಭಾವ ಇಟ್ಕೊಂಡವರಿಗೆ ಇದು ಸೂಕ್ತ ಅಂತ ಹೇಳ್ಬೋದು. ಇದರಿಂದ ಒಂದು ಅನುಕೂಲ ಅಂತೂ ಖಂಡಿತವಾಗ್ಲೂ ಆಗತ್ತೆ. ಅನುಕೂಲ ನಂಬರ್ 3, ಕೇರಳ ರಾಜ್ಯಕ್ಕೆ ಉಪಯೋಗ. ಈ ರಾತ್ರಿ ಸಂಚಾರನ ಏನಾದ್ರೂ ತೆರವು ಮಾಡಿಬಿಟ್ರೆ ಕೇರಳ ರಾಜ್ಯಕ್ಕೆ ಉಪಯೋಗ ಜಾಸ್ತಿ. ಯಾಕಂದ್ರೆ ಅವರು ಟ್ರಾನ್ಸ್ಪೋರ್ಟೇಷನ್ ಅವ್ರಿಗೆ ಈಸಿ ಆಗತ್ತೆ. ಈ ಹಿಂದೆ ಕೂಡ ಇದು ಸಾಕಷ್ಟು ವಿವಾದಗಳನ್ನ ಸೃಷ್ಟಿ ಮಾಡಿತ್ತು. ಯಾವಾಗ ಕೇರಳ ಟ್ರಾನ್ಸ್ಪೋರ್ಟು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇತ್ತು ಬೇರೆ ಬೇರೆ ರಾಜ್ಯಗಳಿಗೆ, ಮರಳಾಗಿರ್ಬೋದು ಅಥವಾ ದನಗಳನ್ನಾಗಿರ್ಬೋದು, ಈ ರೀತಿಯಾದಂತಹ ಅಕ್ರಮಗಳು ಏನು ಕೇರಳ ರಾಜ್ಯದ ಮೇಲೆ ಬಿದ್ದಿತ್ತು, ಈಗ ಅದಕ್ಕೆ ಸುಲಭ ಆಗಬಹುದು, ಅನುಕೂಲ ಆಗಬಹುದು ಇಫ್ ಏನಾದ್ರೂ ಈ ರಾತ್ರಿ ಸಂಚಾರ ಏನಾದ್ರೂ ಮತ್ತೆ ತೆರವಾದ್ರೆ, ಅಂದ್ರೆ ಮತ್ತೆ ಸ್ಟಾರ್ಟ್ ಆದ್ರೆ ಕೇರಳಗೆ ಹೋಗುವಂತಹ ಟೂರಿಸ್ಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ. ಹಾಗಾಗಿ ಕೇರಳಗೆ ಇದು ಉಪಯೋಗ ಅಂತಾನೂ ಹೇಳ್ಬೋದು. 2009ರಿಂದ ಕೂಡ ಕೇರಳ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾನೆ ಇದೆ, ಈ ಬ್ಯಾನ್ನ ತೆಗಿಬೇಕು ತೆಗಿಬೇಕು ಅಂತ ಹೇಳಿ. ಹಾಗಾಗಿ ಅವ್ರಿಗೆ ಇದು ದೊಡ್ಡ ಪ್ಲಸ್ ಪಾಯಿಂಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ನಾಲ್ಕನೇ ಅನುಕೂಲ, ಪ್ರವಾಸಿಗರ ಸಂಖ್ಯೆ ಹೆಚ್ಚಳ. ಬಂಡೀಪುರ ನ್ಯಾಷನಲ್ ಪಾರ್ಕ್ನಲ್ಲಿ ಸಫಾರಿ ಹೋಗ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾ ಇರ್ತಾರೆ. ನಮ್ಮ ಭಾರತದವರು ಹಾಗೆ ಬೇರೆ ಬೇರೆ ರಾಷ್ಟ್ರದ ರಾಜ್ಯದ ಜನರು ಕೂಡ ಈ ಪ್ರವಾಸಕ್ಕೆ ಬರ್ತಾ ಇರ್ತಾರೆ. ಸಫಾರಿ ಮಾಡೋದೇ ಒಂಥರ ಖುಷಿ ಅಂತ ಹೇಳಿ ಮಕ್ಕಳನ್ನ ಫ್ಯಾಮಿಲಿನ ಕರ್ಕೊಂಬಂದು ಟೈಮ್ ಸ್ಪೆಂಡ್ ಮಾಡೋರೇ ಜಾಸ್ತಿ. ಈಗ ಇದಕ್ಕೆ ಅಡ್ವಾಂಟೇಜ್ ಆಗತ್ತೆ ಇಫ್ ಏನಾದ್ರೂ ರಾತ್ರಿ ಸಂಚಾರನ ಇವರು ತೆರವು ಮಾಡಿದ್ರೆ. ಹೇಗೆ ಅಡ್ವಾಂಟೇಜ್ ಆಗ್ಬೋದು ಅಂದ್ರೆ, ಈಗ ಟೈಮ್ ಲಿಮಿಟ್ ಅಂತ ಇತ್ತು, ಸಂಜೆ 6 ಗಂಟೆ ಮೇಲೆ ಅಲ್ಲಿ ಯಾರಿಗೂ ಪ್ರವೇಶ ಇಲ್ಲದೆ ಇದ್ದ ಕಾರಣ ಪ್ರವಾಸಿಗರು ಕೂಡ ತುಂಬಾ ಬೇಗ ಬೇಗ ಹೋಗ್ಬೇಕಾಗಿತ್ತು. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಒಳಗಡೆನೆ ರೌಂಡ್ಸ್ ಅನ್ನೋದನ್ನ ಹಾಕ್ಬೇಕಾಗಿತ್ತು. ಹಾಗೆ ವೆಯ್ಟಿಂಗ್ ಟೈಮ್ ಕೂಡ ಜಾಸ್ತಿ ಇರ್ತಿತ್ತು. ಈಗ ಅದೆಲ್ಲಾನು ಕೂಡ ಕಮ್ಮಿ ಆಗತ್ತೆ. ಹಾಗಾಗಿ ಪ್ರವಾಸಿಗರ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ. ಅಂಡ್ ಈ ಏನು ಹೆದ್ದಾರಿನ ಚೂಸ್ ಮಾಡ್ತಾರೆ, ಇವಾಗ ಕರ್ನಾಟಕದಿಂದ ಕೇರಳಕ್ಕೆ ಹೋಗ್ಬೇಕು, ಕೇರಳದಿಂದ ಕರ್ನಾಟಕಕ್ಕೆ ಬರಬೇಕು ಅಂದಾಗ ಏನು ಈ ಬಂಡೀಪುರ ಹೆದ್ದಾರಿಯನ್ನ ಚೂಸ್ ಮಾಡ್ತಾರೆ ಅವರ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ, ಹೋಗುವಂತಹ ಸಂಖ್ಯೆ ಜಾಸ್ತಿ ಆಗತ್ತೆ. ತುಂಬಾ ಜನ ಬೆಳಗ್ಗೆ ಹೋಗ್ಬೇಕಲ್ಲ ಅಂತ ಹೇಳಿ ಈ ಸಡನ್ ಪ್ಲಾನ್ಸ್ ಮಾಡ್ಕೊಂಡವ್ರಿಗೆಲ್ಲ ಇದು ಒಂದು ಥರ ಹೆಲ್ಪ್ ಆಗಬಹುದು. ಯಾಕಂದ್ರೆ ರಾತ್ರಿ ಸಂಚಾರ ಇರೋದ್ರಿಂದ ತುಂಬಾ ಈಸಿಯಾಗಿ ಹೋಗ್ಬೋದು ಅಂತ ಎಲ್ಲರ ಮೈಂಡ್ಸೆಟ್ಟಿಗೆ ಬರೋ ಕಾರಣ ಟೂರಿಸಂ ಕೂಡ ಜಾಸ್ತಿ ಆಗತ್ತೆ. ಇಷ್ಟು ಅನುಕೂಲಗಳಾದ್ರೆ ಇನ್ನ ಇದರಿಂದ ಆಗುವಂತಹ ಅನಾನುಕೂಲಗಳೇನು, ಇದ್ರ ಬಗ್ಗೆ ನಾವು ಡೀಟೈಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಬಂಡೀಪುರ ರಾತ್ರಿ ಸಂಚಾರ ತೆರವು ಇದರಿಂದ ಆಗುವಂತಹ ಅನಾನುಕೂಲಗಳೇನು? ಮೊದಲನೇದಾಗಿ ಅನಾನುಕೂಲ ನಂಬರ್ 1, ರಾಜಕೀಯ ಲಾಬಿಯಿಂದ ಪರಿಸರಕ್ಕೆ ಕುತ್ತು. ಹೌದು, ಇವರೇನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗ ಕೇರಳ ವಾಯ್ನಾಡ್ನಲ್ಲಿ priyankagandhi ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇದಕ್ಕೆ ಪ್ರಚಾರ ಮಾಡಬೇಕಾದ್ರೆ dkshivakumar ಅವರು ಈ ಬಂಡೀಪುರ ಹೆದ್ದಾರಿಯಲ್ಲಿ ಸಂಚಾರ ಈಗ ನಿಷೇಧ ಆಗಿದೆ, ಅದನ್ನ ತೆರವು ಮಾಡಬೇಕು ಅಂತ ಹೇಳಿ ನಾವೀಗಾಗಲೇ ಸಭೆನ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿಕೆನ ಹೇಳಿದ್ರು. ಅದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಆಗ ಪರಿಸರವಾದಿಗಳು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಏನು dkshivakumar ಅವರು ಈ ರೀತಿಯಾದಂತಹ ಹೇಳಿಕೆನ ಹೇಳಿದ್ದಾರೆ, ಅದು ಸರಿ ಇಲ್ಲ, ಇವರ ರಾಜಕೀಯ ಲಾಭಕ್ಕೋಸ್ಕರ ಪರಿಸರನ ಪಣಕ್ಕಿಡ್ತಾ ಇದ್ದಾರೆ. ಅಂದ್ರೆ ಪರಿಸರ ಈಗಾಗಲೇ ಸಾಕಷ್ಟು ನಾಶ ಆಗ್ತಿದೆ. ಈಗ ಜನ ಸಂಚಾರ ಆಗ್ತಾ ಇದ್ರೆ ಅಲ್ಲಿ ಈ ಪ್ಲಾಸ್ಟಿಕ್ ಅನ್ನೋದು ಬರೋದ್ರಲ್ಲಿ ಏನು ಡೌಟೇ ಇಲ್ಲ. ಯಾಕಂತ ಹೇಳಿದ್ರೆ ಸಂಚಾರ ಆದಂತಹ ವೇಳೆ ಇವರು ಏನಾದ್ರೂ ತಿನ್ನೋದಕ್ಕೆ ತಗೊಂಡು ಹೋಗಿರ್ಬೋದು ಅಥವಾ ಕುಡಿಯೋದಕ್ಕೆ ತಗೊಂಡು ಹೋಗಿರ್ಬೋದು, ಅದನ್ನ ಅಲ್ಲಲ್ಲೇ ಎಸ್ದು ಬಿಟ್ಟು ಬರುವಂತಹ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಇವರ ರಾಜಕೀಯ ಲಾಭಕ್ಕೆ ಈ ತರಹವಾದಂತಹ ನಿರ್ಧಾರಗಳು ತಗೋಬಾರ್ದು. ರಾತ್ರಿ ಸಂಚಾರ ಅಂತ ಹೇಳಿದಾಗ ಸಾಕಷ್ಟು ಜನ ಅಲ್ಲಲ್ಲೇ ಗಾಡಿಗಳನ್ನ ನಿಲ್ಲಿಸಿ ಮಲ್ಗೋದು ಇರತ್ತೆ. ಆ ವಿಶ್ರಾಂತಿ ತಗೊಂಡು ಇನ್ ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂತ ಅನ್ಕೊಳ್ಳುವಂತಹ ಪ್ಲಾನ್ಸ್ ಕೂಡ ನಡೀತಾ ಇರತ್ತೆ. ಹೀಗಾಗಿ ಪರಿಸರಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ದೂರದೃಷ್ಟಿ ಇರಬೇಕಿತ್ತು. ಅದು ಬಿಟ್ಟು ರಾಜಕೀಯ ಲಾಭಕ್ಕೆ ಓಟ್ಗೋಸ್ಕರ ಈ ರೀತಿಯಾದಂತಹ ನಿರ್ಧಾರ ತಗೋಬಾರ್ದು. ಇದು ಎರಡನೇ ಅನಾನುಕೂಲ, ವನ್ಯಜೀವಿಗಳ ಪ್ರಾಣಕ್ಕೆ ಅಪಾಯ. ಹೌದು, ಈ ಹಿಂದೆ ರಾತ್ರಿ ಸಂಚಾರ ನಿಷೇಧ ಮಾಡಿದ್ದಕ್ಕೆ ಒಂದು ಕಾರಣ ಅಂತ ಹೇಳಿದ್ರೆ ಅದು ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇತ್ತು ಅಂತ. ವೆಹಿಕಲ್ಸು ತುಂಬಾ ಸ್ಪೀಡಾಗಿ ಹೋಗೋದ್ರಿಂದ ರಾತ್ರಿ ವೇಳೆ ಏನಾದ್ರೂ ಪ್ರಾಣಿಗಳು ರೋಡ್ ಕ್ರಾಸ್ ಮಾಡಬೇಕಾದ್ರೆ ವಾಹನಗಳಿಗೆ ಸಿಲುಕಿ ಪ್ರಾಣ ಕಳ್ಕೊಂಡಿದ್ರಿಂದ ಆಕ್ಸಿಡೆಂಟ್ಸ್ ತುಂಬಾ ಆಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ವನ್ಯಜೀವಿಗಳ ಪ್ರಾಣ ಹೋಗ್ತಾ ಇರೋದು ಸಹಿಸ್ಕೊಳಕ್ಕಾಗದೆ ಈ ರೀತಿಯಾದಂತಹ ನಿರ್ಧಾರನ ತಗೊಂಡಿತ್ತು. ಬೇಡ, ರಾತ್ರಿ ವೇಳೆ ಸಂಚಾರನ ಬಂದ್ ಮಾಡ್ಬಿಡೋಣ. ಹಾಗೆ ಇವಾಗ ರಾತ್ರಿ ವೇಳೆ ಏನಾದ್ರೂ ಟ್ರಾವೆಲ್ ಮಾಡ್ಬೇಕು ಅಂತಂದಾಗ ಅಲ್ಲಿ ಲೈಟ್ಗಳನ್ನ ಹಾಕ್ಬೇಕಾಗತ್ತೆ. ಈಗ ಕಂಪ್ಲೀಟ್ ಬಂಡೀಪುರ ರಸ್ತೆಗಳಲ್ಲಿ ಯಾವುದೇ ರೀತಿಯಾದಂತಹ ಲೈಟ್ ಇಲ್ಲ. ಇದರಿಂದ ಪ್ರಾಣಿಗಳಿಗೆ ಹೆಲ್ಪ್ ಆಗ್ತಾ ಇತ್ತು. ಆದ್ರೆ ಈಗ ಏನಾದ್ರೂ ಸಂಚಾರ ತೆರವು ಮಾಡಿಬಿಟ್ರೆ ಆಗ ತುಂಬಾನೇ ತೊಂದರೆಗೊಳಗಾಗೋದು ವನ್ಯಜೀವಿಗಳು. ಯಾಕಂದ್ರೆ ಅವ್ರಿಗಿದ್ದಂತಹ ಒಂದು ಪ್ಲೇಸ್ನಲ್ಲಿ ನಾವು ಆಕ್ಯುಪೈ ಮಾಡ್ಕೊಂಡಂಗಾಗತ್ತೆ. ಅನಾನುಕೂಲ ನಂಬರ್ 3, ಅಕ್ರಮ ಚಟುವಟಿಕೆಗಳಿಗೆ ತಾಣ. ಹೌದು, ಈ ಹಿಂದೆ ಕೇರಳ ಸರ್ಕಾರ ಏನು ನಡೆಸ್ಬೇಕಾದ್ರೆ ಅವ್ರ ಮೇಲೆ ಒಂದು ವಿವಾದ ಕೂಡ ಬಂದಿತ್ತು. ಅಲ್ಲಿಂದ ಮರಳು ಸಾಗಾಣಿಕೆ ಮಾಡ್ತಿದ್ದಾರೆ, ದನಗಳನ್ನ ಸಾಗಾಣಿಕೆ ಮಾಡ್ತಿದ್ದಾರೆ, ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ, ಈ ರೀತಿಯಾದಂತಹ ವಿವಾದಗಳು ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಸಂಚಾರ ಕೂಡ ನಿಷೇಧ ಮಾಡಬೇಕು ಅನ್ನೋದು ಕೂಡ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಈಗ ಏನಾಗತ್ತೆ, ಮತ್ತೆ ಏನಾದ್ರೂ ಈ ಸಂಚಾರ ಸ್ಟಾರ್ಟ್ ಆದ್ರೆ, ತೆರವು ಆದ್ರೆ ಈ ಸ್ಮಗ್ಲಿಂಗ್ ಮಾಡೋದಕ್ಕೆ ಹಾಗೆ ಬೇರೆ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಕಳ್ಳ ಸಾಗಾಣಿಕೆ ಮಾಡೋದಕ್ಕೆ ತುಂಬಾ ಈಸಿ ಆಗ್ಬಿಡತ್ತೆ. ರಾತ್ರಿ ವೇಳೆ ಯಾರು ಅಧಿಕಾರಿಗಳು ಅಷ್ಟು ಗಮನ ಕೊಡೋದಿಲ್ಲ, ಹಾಗೆ ಫೋಕಸ್ಡ್ ಆಗಿ ಕೆಲಸ ಮಾಡೋದಿಲ್ಲ ಅನ್ನೋ ಮನೋಭಾವನ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಈ ರೀತಿಯಾದಂತಹ ಸ್ಮಗ್ಲಿಂಗ್ ಮಾಡೋದಕ್ಕೆ ಮುಂದೆ ಹೋಗ್ತಾರೆ. ಮರಳು ಸಾಗಾಣಿಕೆ ಕೂಡ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು ಈ ಹಿಂದೆ ಕೇರಳ ರಾಜ್ಯ ಸರ್ಕಾರದ ವಿರುದ್ಧ. ಅಲ್ಲಿನ ಸರ್ಕಾರನೇ ಅದಕ್ಕೆ ಹೆಲ್ಪ್ ಮಾಡ್ತಾ ಇದೆ ಅನ್ನೋ ವಾದಗಳು ಕೂಡ ಆಗ ಕೇಳಿ ಬಂದಿತ್ತು. ಈಗ ಮತ್ತೆ ಏನಾದ್ರೂ ಈ ಸಂಚಾರ ಸ್ಥಗಿತ ಆಗಿರೋದನ್ನ ಏನಾದ್ರೂ ತೆರವು ಮಾಡಿದ್ರೆ ಮತ್ತೆ ಅದಕ್ಕೆ ಹೆಲ್ಪ್ ಆಗತ್ತೆ. ಇವ್ರೇನೆಲ್ಲ ಸ್ಮಗ್ಲಿಂಗ್ ಮಾಡ್ತಾ ಇದ್ರು, ಹಾಗೆ ಏನೆಲ್ಲ ರಾತ್ರಿ ವೇಳೆ ದನಗಳನ್ನ ಸ್ಮಗಲ್ ಮಾಡ್ತಾ ಇದ್ರು, ಹಾಗೆ ಮರಳು ಸಾಗಾಣಿಕೆ ಮಾಡ್ತಾ ಇದ್ರು, ಕೆಲವು ಡ್ರಗ್ಸ್ಗಳನ್ನ ಕೂಡ ಸಾಗಾಣಿಕೆ ಮಾಡ್ಲಾಗ್ತಿತ್ತು ಅಂತ ಕೇಳಿ ಬಂದಿತ್ತು. ಈ ರೀತಿ ಇದ್ದಾಗ ಇದು ಮತ್ತೆ ಸ್ಟಾರ್ಟ್ ಆಗಬಹುದು, ಈ ಅಕ್ರಮ ಚಟುವಟಿಕೆಗಳು ಮತ್ತೆ ಸ್ಟಾರ್ಟ್ ಆಗುವಂತಹ ಎಲ್ಲ ಚಾನ್ಸಸ್ಸನ್ನು ಇರತ್ತೆ. ಅನಾನುಕೂಲ ನಂಬರ್ 4, ಜನಸಾಮಾನ್ಯರಿಗೂ ತೊಂದರೆ. ಹೌದು, ಇದರಿಂದ ಜನಸಾಮಾನ್ಯರಿಗೂ ತೊಂದರೆ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂತ ಹೇಳಿದ್ರೆ ಈಗ ರೋಡಲ್ಲಿ ಹೋಗ್ತಾ ಇರ್ತಾರೆ, ಲೈಟ್ಸ್ ಇರೋದಿಲ್ಲ, ಹಾಗೆ ಅದು ಹೆದ್ದಾರಿ ಆಗಿರುತ್ತೆ. ತುಂಬ ಜನ ಏನಾದರೂ ವೀಕ್ ಡೇಸಲ್ಲಿ ಹೋಗ್ಬೇಕಾದ್ರೆ ಪ್ರಯಾಣಿಕರು ಸ್ವಲ್ಪ ಕಮ್ಮಿ ಇರೋದ್ರಿಂದ ಅಲ್ಲಿ ಕಳ್ತನ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅಡ್ಡ ಹಾಕಿ ದುಡ್ಡು ಕೀಳುವಂತಹ ಪ್ರಯತ್ನ ಕೂಡ ಕಿಡಿಗೇಡಿಗಳು ಮಾಡುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಹಾಗಾಗಿ ಜನಸಾಮಾನ್ಯರಿಗೆ ಇದು ತೊಂದರೆ ಆಗ್ಬೋದು. ಇಫ್ ಏನಾದರೂ ಆಕ್ಸಿಡೆಂಟ್ಸ್ ಆದರೂ ಕೂಡ ಅಲ್ಲಿ ಸುತ್ತಮುತ್ತ ಯಾರೂ ಇರೋದಿಲ್ಲ. ಇನ್ನು ಏನಾದರೂ ಕಾರ್ ಬ್ರೇಕ್ ಡೌನ್ ಆದರೂ ಕೂಡ ಅಲ್ಲಿ ಹೆಲ್ಪ್ ಮಾಡೋದಕ್ಕೂ ಯಾರೂ ಬರೋದಿಲ್ಲ. ಈ ರೀತಿಯಾದಂತಹ ಡಿಸ್ಅಡ್ವಾಂಟೇಜಸ್ ಜಾಸ್ತಿನೇ ಇದೆ. ಅದರಲ್ಲೂ ನಮ್ಮಂಥ ಜನಸಾಮಾನ್ಯರಿಗೆ ನಾವೇನಾದರೂ ಬಂಡೀಪುರ ಹೆದ್ದಾರಿಯನ್ನು ಚೂಸ್ ಮಾಡಿದ್ರೆ ರಾತ್ರಿ ವೇಳೆ. ಸೊ ಇಷ್ಟೆಲ್ಲ ಡಿಸ್ಅಡ್ವಾಂಟೇಜಸ್. ನಾವು ಈ ವಿಡಿಯೋದಲ್ಲಿ ಅಡ್ವಾಂಟೇಜಸ್ ಹಾಗೆ ಡಿಸ್ಅಡ್ವಾಂಟೇಜಸ್ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡಿದ್ದೀವಿ. ಈಗ ನಾವು ತಿಳ್ಕೊಬೇಕಾಗಿದೆ ಯಾವುದು ಸೂಕ್ತ ಯಾವುದು ಸೂಕ್ತ ಅಲ್ಲ ಅಂತ ಹೇಳಿ. ಈಗ ರಾಜಕೀಯ ಲಾಭಕ್ಕೋಸ್ಕರ ಇವರು ಏನೆಲ್ಲ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಈಗ ಕೇರಳ ಸರ್ಕಾರಕ್ಕೆ ಇದು ಪ್ಲಸ್ ಪಾಯಿಂಟೇ ಆಗತ್ತೆ. ಯಾಕಂದ್ರೆ ಕೇರಳ ಸರ್ಕಾರ ತುಂಬಾ ವರ್ಷಗಳಿಂದ ಕೇಳ್ತಾನೆ ಬಂದಿದೆ ಸುಪ್ರೀಂ ಕೋರ್ಟ್ಗೆ ಇದನ್ನ ತೆರವು ಮಾಡಿ ಅಂತ ಹೇಳಿ. ಸೊ ವೋಟರ್ಸ್ಗಳು ವೋಟ್ ಹಾಕ್ತಾರೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾದಂತಹ ನಿರ್ಧಾರನ ನಮ್ಮ ರಾಜ್ಯ ಸರ್ಕಾರ ತಗೊಳ್ಳೋದು ತುಂಬಾನೇ ಬೇಸರದ ಸಂಗತಿ. ಯಾಕಂದ್ರೆ ನಮ್ಮ ಸರ್ಕಾರ ಕೂಡ ವನ್ಯಜೀವಿಯ ರಕ್ಷಣೆಗಾಗಿ ಹಾಗೆ ವನ್ಯಜೀವಿಗಳಿಗೆ ತೊಂದರೆ ಆಗದಂತೆ ನೋಡ್ಕೋಬೇಕಾಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.